ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿ village Cooking ಗೆ ಸ್ವಾಗತ. ನಾನು ಇವತ್ತು ನಮ್ಮ ಹಿತ್ಲಾಗೆ ಗೆಣಸಿಗೆಡ್ಡೆ ಆಗಕ್ಕೆ ಬಂದೀನಿ. ಹೆಡಿಗೆ ಗೆಣಸಿನ ಗೆಡ್ಡೆ, ಅದು 2 ವರ್ಷಕ್ಕೊಂದ್ಸಲ ಅಗಿಯೋದು. ಇವಾಗ ಅಗಿಯಕ್ಕೆ ಬಂದೀನಿ. ಯೂಟ್ಯೂಬಲ್ಲಿ ಎಲ್ಲಿ ಹುಡುಕಿದ್ರು ಆ ಗೆಡ್ಡೆ ಸಿಕ್ಕಂಗಿಲ್ಲ. ಇವತ್ತು ನಾನು ಅಗದು ತೋರಿಸ್ತೀನಿ ಬರ್ರಿ. ದೇ ಅಲ್ಲೈತಿ ಗೆಡ್ಡೆ, ಈಗ ಅಗಿಯಕ್ಕೆ ಹೋಗ್ಕುನಿ ತೋರಿಸ್ತೀನಿ ನೋಡ್ರಿ. ಇದೇ ನೋಡ್ರಿ ಗೆಣಸಿಗೆಡ್ಡೆ, ಇದು ಬೇರೆಲ್ಲ ಸತ್ತೋಗೈತಿ, ಇವಾಗ ಅಗೀತ್ನಿ. ಇದೇ ಗೆಡ್ಡೆ ನೋಡ್ರಿ, ಕಾಣಿಸ್ತೈತಲ್ಲ, ಮೇಲ್ಗಡೆ ಎಲ್ಲ ಕೆಂಪು ಕೆಂಪು ಇರ್ತೈತಿ, ಕೆಳಗಡೆ ಹೋದಂಗೆ ಬೆಳ್ಳಗಿರ್ತೈತಿ ಗೆಡ್ಡೆ. ಇದು ತಿನ್ನಕ್ಕೆ ಬರೋದಿಲ್ಲ. ಇದು 2 ವರ್ಷ ಆದ್ಮೇಲೆ ಭಾರಿ ಕೆಳಗೆ ಹೋಗಿರ್ತೈತಿ, ಒಂದು 2-3 ಫೂಟ್ ಕೆಳಗೆ ಹೋಗಿರ್ತೈತಿ, ಅಗಿಬೇಕು ನೋಡ್ರಿ. ಇಷ್ಟು ಆಳ ಅಗ್ದೀವಿ, ಇನ್ನೂ ಕೆಳಗೆ ಹೋಗೈತಿ. ಈಗ ಒಂದು 2 ಫೂಟ್ ಹೊಡೆದೀನಿ, ಇನ್ನೊಂದು ಫೂಟ್ ಹೊಡಿಬೇಕೇನ, ಭಾಳ ಆಳ ಹೋಗೈತಿ ನೋಡ್ರಿ. ಅಗ್ದಾತು ನೋಡ್ರಿ, ಇದು ಒಂದೇ ಕಾಲು ಇಷ್ಟು ದೊಡ್ಡ ಗೆಡ್ಡೆ. ಅಯ್ಯಯ್ಯೋ ನೋಡ್ರಿ ಎಷ್ಟು ದೊಡ್ಡ ಗುತಿ, ಕೆಂಬ ಸಾಕು. ನೋಡಿ, 2 ವರ್ಷಕ್ಕೆ ಇಷ್ಟು ದೊಡ್ಡ ಹಾಕೋ ಗೆಡ್ಡೆ. ಇದಕ್ಕೆ ಮತ್ತೆ ಚಿಗುರ ಅಂತ ಗೆಡ್ಡೆ ಹಾಕಿ ಮತ್ತೆ ಗೊಬ್ಬರ ಬೂದಿ ಹಾಕಿ ಮತ್ತೆ ಮುಚ್ಚಿಬಿಡೋಕು. ಮತ್ತೆ 2 ವರ್ಷದ ನಂತರ ಅಗಿಬೇಕು. ಮತ್ತು ಇದೇ ಥರ ಗೆಡ್ಡೆ ಬಿಡ್ತೈತಿ. ಹಾಕ್ರಿ ಗುಣ್. ನನಗೂ ಆಗಿತ್ತದಂಗೆ ಇಷ್ಟು ದೊಡ್ಡ ಆಗೈತೆ ಅಂತಲೇ ಗೊತ್ತಿಲ್ಲ, ಇದು ಆಗಿದ್ಮೇಲೆ ಗೊತ್ತಾಯ್ತು ಇಷ್ಟು ದೊಡ್ಡ ಆಗೈತೆ ಹೇಳಿ. ನನಗೆ ಎಷ್ಟು ಬೇಕೋ ಅಷ್ಟು ಕುಚ್ಕಿಂದು ತಿನ್ನೋದು.
ಈ ಥರ ಸಿಪ್ಪೆ ತೆಗೆದು ಸಣ್ಣ ಪೀಸ್ ಮಾಡಿ ಬೇಯ್ಸಕ್ಕಿಡ್ಬೇಕು. ಬೇಯ್ಸಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು. ನೀರು ಬಿಸಿ ಆಗೋ ತನಕ ಗೆಡ್ಡೆ ಹಾಕ್ಬಾರ್ದು. ಇವಾಗ ನೀರು ಕುದೀತೈತೆ, ಗೆಣಸಿ ಗೆಡ್ಡೆ ತೊಳೆದು ಹಾಕ್ತೀನಿ. ಇದನ್ನ ಅರ್ಧ ಗಂಟೆ ಕುದಿಯಕ್ಕೆ ಬಿಡ್ಬೇಕು ಸಣ್ಣ ಬೆಂಕಿಯಲ್ಲಿ. ಆಮೇಲೆ ಬೇಯ್ತೈತಿ, ಇಳಿಸಿರಾತು. ಈ ಗೆಣಸಿಗೆಡ್ಡೆ ಬೆಂದವೆ, ಹಾಕೋದೇನು ಎಂಥದ್ದು ಇಲ್ಲ. ತಿಂದು ಟೇಸ್ಟ್ ನೋಡಿ ಹೇಳ್ತೀನಿ ಬರ್ರಿ.
ಗೆಣಸಿಗೆಡ್ಡೆ ಸಖತ್ತೈತಿ. ಇದು 2 ವರ್ಷಕ್ಕೊಂದ್ಸಲ ಬಿಡೋ ಗೆಡ್ಡೆ. ಇದಕ್ಕೇನು ಐಟಮ್ ಹಾಕಿ ಏನು ತಿನ್ಬೇಕು ಅನ್ನೋದಿಲ್ಲ, ಬೆಲ್ಲ ಹಾಕಿ ತಿನ್ಬೇಕು. ಆದ್ರೆ ನನಗೆ ಬೆಲ್ಲ ಬೇಡ, ನಾನು ಬರಿತಾ ತಿಂತಾ ಇದ್ದೀನಿ. ಯಾವಾಗಾದ್ರೂ ಹೊರಗಡೆಯಿಂದ ಬಂದಾಗ ಬೇಸಿಗೆಂದು ತಿನ್ಬೋದು ಟೈಮ್ ಪಾಸಿಗೆ. ಗೆಡ್ಡೆ ಸಖತ್ತೈತಿ. ನೀವು ಯಾವಾಗಾದ್ರೂ ಈ ಥರ ಗೆಡ್ಡೆ ತಿಂದಿದ್ರೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಯಾರಿಗಾರು ಸಸಿ ಬೇಕಾದರೆ ನಮ್ಮನೆಗೆ ಬಂದು ತಗೋ ಹೋಗ್ರಿ. ಹಾಗೆಯೇ ನನ್ನ ಚಾನಲ್ಲಿಗೆ ಲೈಕು, ಶೇರು, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಬಟನ್ ಹೊಡೀರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.